ಹರಡೆಗೆ ಜಗ ಮರಗೊಡಲೆ ಕಾಬುರುಲೆ ಲಾವುಗೆ ಗೌಜು ಪಾರಿವ ನಿರೆಲೆ ಸಾಳುವ ಚಿಲಿಮಿಲಿಗ ಚೆಂಬೋತ ಮೀನ್ಬುಲಿಗ ಮರಕುಟಿಗ ಕಬ್ಬಗ್ಗಿ ಕೊಟ್ಟುಗ ವರಲೆ ಕೊಂಚೆ ಕಪಿಂಚ ಗಿಂಜಲು ಗರಿಗ ಮೊದಲಾದ ಖಿಲ ಖಗ ಕುಲ ಬಿದ್ದುದುರಿಯೊಳಗೆ. ಝಳಕೆ ತಿಳಿಗೊಳದುದಕ ಕಾದು ಚಳಿಸಿದವು ತನಿಗುದಿದು ಮತ್ಸ್ಯಾವಳಿಗಳಂಬುಜದೆಸಳು ಸೀದವು ತುಂಬಿಗಳ ಸಹಿತ. ಹಿಳಿದು ಸಿಡಿದವು ಚಾರು ಚಂದ್ರೋತ್ಪಳ ರಚಿತ ಸೋಪಾನ ರತುನಾವಳಿಯ ರಾಶಿಗಳಿದ್ದಲಾದವು ಬಿದ್ದ ಕಿಡಿಗಳಲ್ಲಿ. ಇಟ್ಟಣಿಸಿ ಚಿಟಿ ಚಿಟಿಸಿ ಶಿಖಿ ಪುಟವಿಟ್ಟುದೊಣಗಿಲು ಹೊದರಿನಲಿ ಮಿಗೆ ತೊಟ್ಟ ಕಬ್ಬುಗೆ ಝಗೆಯ ಹೊರಳೆಯ ಕಿಡಿಯ ಗಡಣದಲ್ಲಿ. ಹುಟ್ಟಿದುರಿ ಹೆಮ್ಮರನ ಸುತ್ತಲೂ ಕಟ್ಟಿತಲ್ಲಿಯ ತೊಡಕಿನಲಿ ಭುಗಿಲಿಟ್ಟು ಕವಿದುದು ತುದಿಗೆ ಬಹುಶಾಖೋಪಶಾಖೆಗಳ. ಹೊಗೆಯ ಹಬ್ಬುಗೆ ಸತ್ಯಲೋಕವನುಗಿದು ದುರಿನಾಲಗೆಯ ಗರವೊಟ್ಟಗೆಯ ತೊಳಲಿಕೆ ತೆರಳಿಚಿತು ತೆತ್ತೀಸ ಕೋಟೆಗಳ. ಹಗಲಗಡಿತಕ್ಕೆ ಹೊಕ್ಕುದೋ ಕಡೆ ಮುಗಿಲ ಕಾಣೆನು ದಿವವನೆತ್ತಣ ಗಗನಮಣಿ ನಕ್ಷತ್ರ ಚಂದ್ರಮರ ರಸ ಕೇಳೆಂದ. ಚಿಳಿ ಚಿಳಿಲು ಚಿಳಿರವದ ಘುಳು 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 ಧ್ವನಿಮಯದಿ ಕಪಿಗಳ ಕಿಳ ಕಿಳಾಯತರವದಿ ಮೃಗ ಸಂಕುಳದ ಕಳಕಳದಿ. ಹಿಳಿದುರಿವ ಹೆಬ್ಬಿದಿರ ಗಂಟಿನ ಠಳಠಳತ್ಕಾರದಿ ದಿಶಾಮಂಡಳದ ಮೂಲೆಗಳೊಡೆದುದದ್ಭುತವಾಯ್ತು ವನದಹನ.
ಹರಡೆ, ಗೀಜಗ, ಮರಗೊಡಲೆ, ಕಾಬುರುಲೆ, ಲಾವುಗೆ, ಗೌಜು, ಪಾರಿವಾಳ, ನಿರಿಲೆ, ಗಿಡಗ, ಚಿಲಿಮಿಲಿಗ, ಕೆಂಬೂತ, ಮೀಂಬುಲಿಗ, ಮರಕುಟಿಗ, ಕಬ್ಬಕ್ಕಿ, ಕೊಟ್ಟುಗ, ವರಲೆ, ಕ್ರೌಂಚ, ಕಪಿಂಜ, ಗಿಂಚಲು, ಗರಿಗ ಮೊದಲಾದ ಹಕ್ಕಿಗಳೆಲ್ಲ ಉರಿಯಲ್ಲಿ ಬಿದ್ದು ಸುಟ್ಟು ಹೋದವು. ಉರಿಯ ಝಳಕ್ಕೆ ಕೊಳಗಳ ತಿಳಿನೀರು ಕಾದು ಮೀನುಗಳು ಮೇಲಕ್ಕೆ ನೆಗೆದವು. ಮತ್ತೆ ಕುದಿಯುವ ನೀರಿನಲ್ಲೇ ಬಿದ್ದವು. ಕಮಲ ಪುಷ್ಪಗಳ ದಳಗಳು ತುಂಬಿಗಳ ಸಹಿತ ಸೀದು ಹೋದವು. ಕೊಳಗಳ ಮೆಟ್ಟಿಲುಗಳಿಗೆ ಹಾಕಿದ್ದ ಚಂದ್ರಕಾಂತ ಶಿಲೆಗಳು ಸಿಡಿದು ಹೋದವು. ರತ್ನಗಳು ಉರಿಯಲ್ಲಿ ಸಿಕ್ಕು ಇದ್ದಿಲಾಗಿ ಬಿದ್ದವು. ಅಗ್ನಿಜ್ವಾಲೆಗಳು ಒಣಗಿದ ಪೊದೆಗಳಲ್ಲಿ ಚಿಟಿ ಚಿಟಿ ಶಬ್ದವನ್ನು ಮಾಡುತ್ತಾ ಕರಿಯ ಹೊಗೆಯನ್ನು ಹಬ್ಬಿಸಿದವು. ಅದರ ತುದಿಗೆ ಬಂದು ಕಿಡಿಗಳು ಉರಿಯನ್ನು ಹುಟ್ಟಿಸಿ ಹೆಮ್ಮರಗಳ ಸುತ್ತಲೂ ಆವರಿಸಿ ಅವುಗಳ ರೆಂಬೆ ಕೊಂಬೆಗಳನ್ನು ಸುಟ್ಟವು. ಹೊಗೆಯು ಸತ್ಯಲೋಕದವರೆಗೂ ಹಬ್ಬಿತು. ಜ್ವಾಲೆಗಳ ಉರಿನಾಲಗೆಯು ದೇವತೆಗಳನ್ನು ಓಡಿಸಿತು. ಹಗಲಿನ ಈ ಕಡಿತಕ್ಕೆ ಆಕಾಶವೇ ಕಾಣಲಿಲ್ಲ. ಇನ್ನು ಸೂರ್ಯ, ಚಂದ್ರ, ನಕ್ಷತ್ರಗಳೆಲ್ಲಿ? ಛಿಳಿ ಛಿಳಿ ಘುಳುಘುಳು ಶಬ್ದಗಳಿಂದಲೂ ಕಪಿಗಳ ಕಿಳಕಿಳ ಧ್ವನಿಯಿಂದಲೂ ಮೃಗಗಳ ಕಳಕಳದಿಂದಲೂ ಹೆಬ್ಬಿದಿರು ಉರಿಯುವಾಗ ಗಂಟುಗಳು ಠಳಠಳ ಶಬ್ದ ಮಾಡುತ್ತಿರಲು ದಿಕ್ಕುಗಳ ಮೂಲೆಗಳು ಒಡೆದುವೋ ಎಂಬಂತೆ ಖಾಂಡವವನ ದಹನವು ಅದ್ಭುತವಾಗಿತ್ತು.